ಸಿದ್ದರಾಮೇಶ್ವರರ ಈ ತ್ರಿಮೂರ್ತಿಯ ಘನಾಶ ಪಡೆದಂಥ ನಮ್ಮ ಡಾಕ್ಟರ್ ಬಾಲೇವಿ ಮುರುಘರಾಜೇಂದ್ರ ಮಹಾಸ್ವಾಮಿಗಳವರ ದಿವ್ಯಾರ ಚರಣಕಮಲದಲ್ಲಿ ಶ್ರೀ ಸಾಷ್ಟಾಂಗ ಪ್ರಣಾಮ ಸೇವೆ ಸಲ್ಲಿಸುತ್ತ, ಬಾಡಿ ಹೋಗುವ ಬಳ್ಳಿಗೆ ನೀರುಣಿಸಿ ಸಲ್ಲಿಸುವಂಥ ಸಮರ್ಥ ಸದ್ಗುರು ಯಲ್ಲಾಲಿಂಗೇಶ್ವರ ಮಹಾಪ್ರಭುಗಳವರ ದಿವ್ಯಾರ ಚರಣಕಮಲದಲ್ಲಿ ಸತ ಸತ ಕೋಟಿ ಪ್ರಣಾಮ ಸಲ್ಲಿಸುತ್ತ, ಅದರಂತೆ ಮಠದೊಳಗೆ ಭಾಗಿಯಾಗುವಂಥ, ಮಠದನ್ನು ಮಾಡಿ ಕುಳಿತಿರುವ ಸಮಸ್ತ ಭಕ್ತಾದಿಗಳ ಭಾವದೊಳಗಿದ್ದಂಥ ಆ ಚೈತನ್ಯ ಸ್ವರೂಪಕ್ಕೆ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಇವತ್ತಿನ ವಿಷಯ ಹೊಸ ವರ್ಷ. ಹೊಸ ವರ್ಷ. ಇವತ್ತಿನ ಹೊಸ ವರ್ಷ ಚಿಂತ ಮಾಡದಿಂದ ಚಿತ, ಚಿಂತನೆ ಮಾಡದಿಂದ ಮುಕ್ತಿ. ಚಿಂತ ಮಾಡದಿಂದ ಚಿತ, ಚಿಂತನೆ ಮಾಡದಿಂದ ಮುಕ್ತಿ. ಅದನ್ನು ಮಾರ್ಗ ಅದೇ, ಇದು ಮಾರ್ಗ ಅದೇ, ಫರಕ್ ಇಟ್ಟು ನೋಡ್ರಿ. ಚಿತ ಯಾವಾಗ ಬೆಂಕಿ ಒಂದು ಪಿಕ್ ಸುಡೋದು ಭಾಳ, ಒಂದು ಪಿಕ್ ಸತ್ತಿನ ಮ್ಯಾಗ ಒಂದು ಪಿಕ್ ಸುಡ್ತಾವ ಬಳಿಕಂದ್ರೆ ಅದು ಸುಟ್ಟರೆ ಏನು ಅನ್ಸಲ್ಲ, ಜೀವ ಜೀವ ಹೋಯ್ತದ, ಹೆಣ ಇರ್ತದ. ಒಂದು ಪೀಸ್ ಸುಟ್ಟರೆ ಏನು ಅನ್ಸಲ್ಲ ಬಳಿಕಂದ್ರೆ ಬಾರ ಅಂಶ ಸುಡ್ತದೆ ಕಾಸಿ. ಜಿಂದ ಇದ್ದಿನ ಹೆಣಕ್ಕೆ ಸುಡ್ತಲ್ಲ ಅದು, ಜಿಂದ ಇದ್ದಿನ ಶರೀರ ಸುಡ್ತಲ್ಲ ಅದು. ಈ ಚಿಂತ ಎಂತದ ನೋಡ್ರಿ, ಚಿತಾ ಸಮಾನ. ಚಿಂತೆ ಮುಂದೆ ಚಿತಾನೂ ಏನಿಲ್ಲ. ಅದು ಖಾಲಿ ಚಿತ ಬೆಂಕಿ ಸುಟ್ಟಿನ ಹೆಣಕ್ಕೆ ಸುಡತ್ತ ಬಳಿಕಂದ್ರೆ, ಸತ್ತಿ ಹೆಣ ಸುಡತ್ತ ಬಳಿಕಂದ್ರೆ ಚಿಂತೆ ಎಂಬ ವಸ್ತು ಬಾರ ಹಂಸ ಸುಡ್ಲತ್ತದ. ನಾ ಬೆಳಿಗುಡಲ್ಲ, ನಾ ಇರುಗುಡಲ್ಲ, ನಾ ಹೋಗುಡಲ್ಲ, ಬರ್ಬಾರ್ದು. ವರ್ಷ, ಹೊಸ ವರ್ಷ ಇವತ್ತಿನ ವಿಷಯ ಹೊಸ ವರ್ಷ. ಹೊಸ ವರ್ಷ ಓಕೆ, ಹೊಸದಿಲ್ಲಿ ಏನಿಲ್ಲ, ಎಲ್ಲ ಹೊಸದ. ಪ್ರತಿ ಸೆಕೆಂಡ್ ಹೊಸದ, ಪ್ರತಿ ತಾಸು ಹೊಸದ, ಪ್ರತಿ ಗಂಟೆ ಹೊಸದ, ಪ್ರತಿ ಹೊಸದ ತಿಂಗಳು ಹೊಸದ, ಪ್ರತಿ ದಿನ ಹೊಸದ. ಶ್ವಾಸ ನಮ್ಮ ಶರೀರ ಒಳಗೆ ಬಂತಂದ್ರೆ ಒಳಗೆ ಹೋಗ್ಲಕ್ಕ ಹೊಸದ. ಇಲ್ಲಿ ಹಳೆದಿನ ಕೆಲಸ ನಡೆಯಲು, ಅಲ್ಲಿ ಹಳೆದಿಂದ ಆಗ್ಲಕ್ಕ ಸಾಧ್ಯ ಇಲ್ಲ. ಹಳೆದಿಂದ ಬಂದು ವಾಪಸ್ ಬಂದಿಲ್ಲ, ಹೊಸದೇ ಬೇಕಿದೆ.
ಪ್ರಕೃತಿ ತಾಳ್ಮೇಲೆ ಅದ ಇದು. ಮಳೆಗಾಲ ಬಂತು, ಬ್ಯಾಸ್ಗೆ ಬಂತು, ಚಳಿಗಾಲ ಬಂತು, ಮಳೆಗಾಲ ಬಂತು, ಬ್ಯಾಸ್ಗೆ ಬಂತು, ಚಳಿಗಾಲ ಬಂತು, ಮಳೆಗಾಲ ಬಂತು, ಬ್ಯಾಸ್ಗೆ ಬಂತು, ಚಳಿಗಾಲ ಬಂತು. ಮೂರು ವಾತಾವರಣಕ್ಕೆ ಜಾಯಿಂಟ್ ಮಾಡಿಕ್ಕಿಂದದ. ಈ ಮೂರು ವಾತಾವರಣದಿಂದ ಜೀವನದಾಗ ಈ ಪ್ರಕೃತಿ ಒಂದು ಸಂಚಾರ ಮಾಡತ್ತದ, ಯೋಗತನ ಕೊಡ್ಲತ್ತದ, ಎಲ್ಲರಿಗೆ ಪ್ರವಚನ ಕೊಡ್ಲತ್ತದ, ಎಲ್ಲರಿಗೆ ಉಪಯೋಗ ಮಾಡತ್ತದ. ಈ ಮೂರು ವಸ್ತು ಇಲ್ಲ ಅಂದ್ರೆ ಈ ಜಗ ಬೆಳಕೂ ಸಾಧ್ಯ ಇಲ್ಲ, ಜಗದಾಗ ಏನು ಆಗ್ಲಕ್ಕೂ ಸಾಧ್ಯ ಇಲ್ಲ. ಬ್ಯಾಸ್ಗಿನೂ ಬೇಕು ಜರೂರಿ ಅದ, ಮಳೆಗಾಲ ಬೇಕು ಜರೂರಿ ಅದ, ಚಳಿಗಾಲನೂ ಬೇಕು ಜರೂರಿ ಅದ. ಮೂರಿಲ್ಲ ಅಂದ್ರೆ ಏನಾಗ್ಲಕ್ಕ ಸಾಧ್ಯ ಇಲ್ಲ, ಎಲ್ಲ ಬೇಕು. ಬಟ್ ಇದೇ ಭೂಮಂಡಲ ಮೇಲೆ ಒಂದೊಂದು ಕಂಟ್ರಿದೊಳಗೆ, ಒಂದೊಂದು ಕಂಟ್ರಿದೊಳಗೆ ಅಲ್ಲಿ ಬಿಸಿಲೇ ಬರಲ್ಲ ಅಂತ, ಬರೇ ರಾತ್ರಿ. ನಾವು ರಾತ್ರಿ ಬಾರ, ಹಗಲದ ಬಾರ ಅಂತೀವಲ್ಲ, ಅವೊಂದು ಟೈಮ್ ಹಾಕೊಂಡು ಎ ಬಾರ, ಬಿ ಬಾರ ಅಂತ ಮಂದಿ ಹೇಳೋದು ಒಬ್ಬ ಮನುಷ್ಯ. ಒಟ್ಟಲ್ಲಿ ಕತ್ತಲೆ ಆಗಲ್ಲ ಅಂತ, ಬೆಳಗ್ಗೆ ಬಾರ ಅಂಶ. ಮೊಕ್ಬೇಕು ಡ್ಯೂಟಿ ಅಂದ್ರೆ ಬಾರ ಅಂಶ ಹಗಲೇ, ಸೂರ್ಯ ಮುಣಗಲೇ ಇಲ್ಲಿ ಒಟ್ಟು ಬರಲ್ಲ. ಇವತ್ತು ಡಾಕ್ಟರ್ ಹೇಳ್ತು, ಅಲ್ಲಿ ಒಣ ಅದು ಕತ್ತಲೆ ಅಂತ ಬೆಳರೇ ಆಗಲ್ಲ ಅಂತ. ಕತ್ತಲೆ ಬಾರ ಅಂಶ. ರಾತ್ರಿ ಬಾರ, ಹಗಲು ಬಾರ, ಕತ್ತಲೆ. ನಾವೇನಿಲ್ಲಿ ಭಾರತ ಧರದಾಗ ಹುಟ್ಟಿದೆವು, ಈ ಭೂಮಿದಾಗ ಹುಟ್ಟಿದೆವು, ನಾವು ಭಾಳ ಪುಣ್ಯಾತ್ಮ ಇದ್ದೀವಿ. ನಮಗೆ ಮಳೆ ಇಲ್ಲ, ನಾ ಚಳಿ ಇಲ್ಲ, ನೀರಿಲ್ಲ, ನಾ ಉಳ್ಳಾಕ ಮದಿಲ್ಲ ಮದಿಲ್ಲ. ಒಂದು ದೇಶದಾಗ ನೋಡ್ರಿ, ಮಳೆ ಬೀಳತ್ತದ, ಮಳೆ ಅಂತ ಮಳೆ, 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 ಮಳೆ. ಬರ್ಫ್ ಬೀಳ್ತದೆ, ಬರ್ಪೇ ಬರ್ಫ್, ಬರ್ಪೇ ಬರ್ಫ್, ಬರ್ಪೇ ಬರ್ಫ್. ಒಂದಕ್ಕೊಂದು ದಿಕ್ಕಿಲ್ಲ ಅಲ್ಲಿ. ನಾವು ಭಾಳ ಚಂದ ಇದ್ದೇವೆ. ಅದು ಏನು ಬೇಕು ತಿಲ್ಲಕ್ ಬೇಕು, ಏನು ಒಯ್ಬೇಕು ಆ ವಸ್ತುದ. ನಮ್ಮಂಥ ಪುಣ್ಯಾತ್ಮ ಇಲ್ಲಿ ಹುಟ್ಟೋದು ಭೀ ನಮ್ದು ಪುಣ್ಯ ಅದ. ಮಾನವ ಜನ್ಮ ಹುಟ್ಟೋದು ಭಾಳ ಚಂದ ಅದ, ಆದ್ರೆ ಇಂಥ ಜನ್ಮದಾಗ ಇಂಥ ಏರಿಯಾದಾಗ ಹುಟ್ಟೋದು ಇದು ಭಾಳ ಪುಣ್ಯ ಅದ. ಓಕೆ, ಇಲ್ಲಿ ಹೊಸದು ಅರ್ಥಾತ್ ನಾವು ನಮ್ಮ ಎಲ್ಲರದು 30, 20, 40 ಉಮ್ಮರದ ಏಸ್ ಪೈಕಿ ಉಗಾದಿ ಬಂದಿಲ್ಲ, ಏಸ್ ಪೈಕಿ ಹೋಗಿಲ್ಲ, ಏಸ್ ಪೈಕಿ ನಾವು ಹೊಸ ವರ್ಷ ಅಂದಿಲ್ಲ, ಏಸ್ ಪೈಕಿ ಅಂದಿಲ್ಲ. ಬಾರಂಸಲತ್ತೇವೆ. ಉಗಾದಿ ಬಂದ ಹೊಸ ವರ್ಷ, ಉಗಾದಿ ಬಂದ ಹೊಸ ವರ್ಷ ಅಂತೇವೆ. ಒಂದು ಹೆಸರು ಅದ ಇದು. ಹ್ಯಾಂಗೆ ಒಂದು ಮನುಷ್ಯನ ಹೆಸರು ಇದು ಅದಂತ, ಇದು ಅದಲ್ಲ, ಈ ಒಂದು ಅಪ್ಪಾಜಿ ಅಂತೀರಿ, ಈ ಒಂದು ಅಕ್ಕರು ಅಂತೀರಿ, ಅವ್ರು ಅಂತೀರಿ, ಅಣ್ಣರು ಅಂತೀರಿ, ಒಂದು ಹೆಸರು ಇದು. ಇದು ಕಾರ್ಯ ಮಾಡತ್ತದ. ಹ್ಯಾಂಗೆ ಸರಿ ಅದಲ್ಲ ಬಾಟಲ್ದ ಸರಿ. ಸರಿ ಕುಡಿತಾ ಇರ್ತಾವೆ, ಮತ್ತು ಹೋಯ್ತದ, ಮತ್ತು ಬಾಲಿ ಖಾಲಿ ಬರ್ಕೊಂಬರ್ತದ, ತುಂಬ್ಕೊಂಬರ್ತದ, ಮತ್ತು ಇರ್ತದ, ಮತ್ತು ಹೋಯ್ತು ಖಾಲಿ ಆಯ್ತದ, ಮತ್ತು ಹೋಯ್ತು ತುಂಬ್ಕೊಂಬರ್ತದ. ಅದು ಕೆಲಸ ಅದೇ ಅದ. ಬಟ್ ಸರಿ ಅಂತ ಹೆಸರು ಬಂದದ, ಉಗಾದಿ ಅಂತ ಹೆಸರು ಬಂದ ಅಷ್ಟೇ. ಅದು ಕಾರ್ಯ ಇದು ಅದ, ಪ್ರಕೃತಿ ಕಾರ್ಯ ಅದ. ಮಳೆಗಾಲ, ಚಳಿಗಾಲ, ಬ್ಯಾಸಿಗೆ, ಮಳೆಗಾಲ, ಚಳಿಗಾಲ, ಬ್ಯಾಸಿಗೆ, ಮಳೆಗಾಲ, ಚಳಿಗಾಲ, ಬ್ಯಾಸಿಗೆ, ಮಳೆಗಾಲ, ಚಳಿಗಾಲ, ಬ್ಯಾಸಿಗೆ ಕಂಟಿನ್ಯೂ ಅದ ಇದು. ಕಂಟಿನ್ಯೂ ಆದ ಬಳಿಕ ಅಂದ್ರೆ ನಾವು ಇದೇ ಅಂತೇವೆ, ಚಳಿಗಾಲ ಬಂತು, ಮಾಗಿ ಬಂತು, ಬ್ಯಾಸಿಗೆ ಬಂತು, ಚಳಿಗಾಲ ಬಂತು, ಮಳೆಗೆ ಬಂತು, ಬ್ಯಾಸಿಗೆ ಬಂತು, ಮಳೆ ಹೆಚ್ಚು ಬಿತ್ತು, ಬೆಳೆ ಹೋಯ್ತು, ಬೆಳೆ ಹೋಯ್ತು, ಮಳೆ ಬಂತು, ಮಳೆ ಬಿದ್ದು ಬೆಳೆ ಭಾಳ ಬೆಳೀತು, ಮಳೆ ಹೋದ್ರೆ ಬೆಳೆ ಬೆಳೀತು, ಮಳೆ ಹೆಚ್ಚು ಬಿತ್ತು, ಬೆಳೆ ಹೋಯ್ತು. ಇಟೇ ಹೇಳ್ತೇವೆ.
ಕೋಗಿಲು ಕುಯ್ಕು ಮಾಡಪ್ಲೆ ಇಷ್ಟೇ. ಕೊಳ್ಳು ಕುಟ್ಟು ಕುರ್ರು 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 ಎಂದು ಒಂದು ಸೋಂಚ್ ಮಾಡಿಲ್ಲ. ನಾ ಸೋಂಚ್ ಇಲ್ಲಿ ಬಂದಿಲ್ಲ, ಪೈ ಬರ್ಲಕ್ಕೂ ಸಾಧ್ಯ ಇಲ್ಲ. ಅಟ್ಟೆ ಮಳೆ ಬಂತು, ಬ್ಯಾಸ್ಗೆ ಹೆಚ್ಚಾಯ್ತು, ಬಿಸಿಲು ಹಿಂಗದ, ಬಿಸಿಲು ಯಾಗ ಈಟ್ ಗರ್ಮಿ ಅದ, ಯಾಗಿದ್ದಿಲ್ಲ, ಯಾಗಿ ಬರಲ್ಲ, ಯಾಗಿದ್ದಿನ ಖುನ ಅದ, ಯಾಗಿಲ್ದ ಖುನ ಅದ. ಈ ಉಂಡು ನೀನು ಉಂಡಿ ನಮ್ಗೆ ಇವತ್ತು ಖುನ ಇಲ್ಲ, ಇವತ್ತು ನಾಳೆ ಏನು ಖುನ ಇಲ್ಲ, ಇವತ್ತು ಉಂಡಿದ ಖುನ ಇಲ್ಲ. ಯಾಗ ಬಿದ್ದಿಲ್ಲ ಹಿಂಗೆ ಬಿಸಿಲದ, ಯಾಗ ಬಿ ಬಿಸಿಲು ಯಾಗ ಬಿ ಅಂತೇವೆ, ಯಾಗ ಬಿ ತಣ್ಣಗೆ ಬಿಡ್ತೇವೆ, ಯಾಗ ಬಿ ಅಂತೇವೆ, ಈಗ ಬಿಸಿಲು ಹಿಂಗೆ ಇದ್ದಿಲ್ಲ ಅಂತೇವೆ. ಬಾರಾಂಶ ಅಂಬದು ಒಂದು ಬಿಟ್ಟಿದ್ದಿಲ್ಲ ಬಳಿಕಂದ್ರೆ. ಬಟ್ ಅಂದಿನಾಗ ಬಿಸಿಲು ಹೋಯ್ತಾ, ಅಂದಿನ ಮಳೆಗಾಲ ಬಂತ, ಏನ ಬ್ಯಾಡ ಅಂದಿನ ಚಳಿಗಾಲ ಕೇಳ್ತಾ ಕೇಳಿಲ್ಲ. ಅದ್ರ ಕಾರ್ಯ ಅದು ಮಾಡತ್ತದ. ಬಟ್ ನಮ್ಮ ಕಾರ್ಯ ಏನು ಮಾಡತ್ತೀವಿ? ಹೊಸದಂತ ಹೇಳಕ್ ಬಂತು, ಹೋಳಿಗೆ ಉಂಡೇವು, ಆಯ್ತು, ನಾಳೆ ಖಾಲಿ ಆಯ್ತು, ಮಾತು ಮುಗೀತು. ಮತ್ತು ಯಾಗ ಬರ್ತದ ಹಬ್ಬ, ಮತ್ತು ಯಾಗ ಹೋಳಿಗೆ ಮಾಡಬೇಕು, ಯಾಗ ಬರ್ತದ ಹಬ್ಬ, ಮತ್ತು ಯಾಗ ಹೋಳಿಗೆ ಮಾಡಬೇಕು, ಮನ್ಸು ಅಂತ ಉಣ್ಬೇಕಂತ. ನೀವೆಲ್ಲ ಕೆಲ ಹೆಣ್ಮಕ್ಳು ಮಾಡಕತ್ತಂತ ಅಂಬಲ್ರಿ. ಬಟ್ ಗಂಡ್ಸು ಮಕ್ಕಳು ಅಂತ ಹುಗ್ಗಿ ಉಣ್ಬೇಕು, ಹೋಳಿಗೆ ಉಣ್ಬೇಕು ಅಂತ ಅಂತೀವಿ. ಯಾಕಂದ್ರೆ ಮಾಡಕತ್ತಲ್ಲ, ಪುಕ್ಸಟ್ಟಿ ಉಂಬದಿರ್ತೀವಿ. ಅದು ಜೀವನದಾಗ ಇದೆಲ್ಲ ಬಂತು, ಇದೆಲ್ಲ ಮಾಡ್ದೇವು ಬಳಿಕ ಅಂದ್ರೆ ನಮ್ದು ಬೇಕಲ್ಲ, ನಮ್ಮ ಜೀವನ ಏನು ಬಂತು ಇಲ್ದಂಗೆ ಬಂತು. ಚಿಂತಾ ಇಚ್ಛಾ ಆದ ಬಳಿಕ ಕಂಪಲ್ಸರಿ. ಇಚ್ಛಾನೇ ಇಲ್ಲ, ಚಾಹನೇ ಇಲ್ಲ ಅಂದ್ರೆ ನಮ್ಮ ಚಿಂತೆ ಇಲ್ಲ. ಚಹಾ ನಮಗದ, ಸಣ್ಣ ಮಕ್ಕಳು ದೊಡ್ಡ ತನಕ ಚಹಾ ಅದ. ಸಣ್ಣ ಮಕ್ಕಳಿಗೆ ಶಾಲೆಗೆ ಹೋಗೋದದ, ದೊಡ್ಡರಿಗೆ ಮದುವೆ ಮಾಡ್ಕೊಂಬದ, ಮದುವೆ ಮಕ್ಕಳು ಆಗೋದದ, ಮತ್ತು ಮನೆ ಕಟ್ಟೋದದ, ಹೊಲ ತಕೊಂಬದದ, ನಾಲ್ಕು ಶಬ್ಬಸ್ ತಕೊಂಬದದ, ಬಂಗಾರ ಉಂಗುರ ಮಾಡ್ಕೊಂಬದದ, ಬಂಗಾರ ಪಟ್ಕ ಸಟ್ಕ ನಟ್ಕ ಎಲ್ಲ ಮಾಡ್ಕೊಂಬದ, ಚೈನ್ ಮಾಡ್ಕೊಂಬದ. ಉಮ್ಮರ್ ಹೋದ್ರು ನಾವು ಯಾರು ಸಣ್ಣ ಇಲ್ಲ, ನಾವು ಭಾಳ ದೊಡ್ಡ ಇದ್ದೇವೆ ಎಲ್ಲರೂ ನೆನ್ಪಿಟ್ಕೊರಿ. ಯಾರು ಸಣ್ಣ ಇಲ್ಲ ನಾವು ಯಾರು. ನಾವು ಸಣ್ಣ ಲಾಲಿಪಾಪ್ ಇದ್ದೀವಿ, ಯಾರು ಸಣ್ಣ ಇಲ್ಲ, ನೆನ್ಪಿಟ್ಕೊರಿ. ನಮ್ಮ ಆಯುಷ್ಯ ದೊಡ್ಡದಾಗ್ತ ಬಳಿಕ ಅಂದ್ರೆ ನಾವು ಒಳಗಿದ್ದಂಥ ಆ ವ್ಯವಸ್ಥೆ ಭಾಳ ಬಚ್ಪನ್ ವ್ಯವಸ್ಥೆ ಅದ. ಏನು ಪಟ್ಕ ಮಾಡ್ಕೊಲೆ, ನಕ್ಲೆಸ್ ಮಾಡ್ಕೊಲೆ, ಏನು ಚೈನ್ ಮಾಡ್ಕೊಲೆ, ಕಾಂಗ್ರು ಮಾಡ್ಕೊಲೆ, ಕಡ್ಗ ಮಾಡ್ಕೊಲೆ, ಸೀರೆ ಉಟ್ಕೊಲೆ, ಪೋಲ್ಕ ಉಟ್ಕೊಲೆ, ಹಿಂಗೆ ಹೋಗ್ಲೆ, ಆಟಿಕಳಿ ಹಚ್ಕೊಲೆ, ಮೆಹಂದಿ ಹಚ್ಕೊಲೆ, ಮನ್ಸು ಭಾರಿ ಸಣ್ಣ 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 ಸಣ್ಣ. ಉಮ್ಮರ್ ಹಿಡಿದು ಈಗ ಆಗ್ಬೇಕು ಆದ ಕಳ್ಕಂದ್ರೆ ಮನ್ಸು ಹಿಂಗೆ ಬಚ್ಪನ ಅಂತ ಕೇಳಿದ್ರೆ, ಬಚ್ಪನ್ದಾಗೂ ಅದು ಬಗ್ಸಿಲ್ಲ ಬಳಿಕಂದ್ರೆ ಈಗ ನಾವು ಅದು ಬಗ್ಸ್ತೇವೆ, ಆ ಸೋನ್ಸ್ ಬರ್ತದೆ. ಈಗ ನಾವು ಎಲ್ಲಿ ಬಂದಾಗ ತಲೆ ಕೂದಲು ಬೆಳ್ಳಗಾಗ್ಯಾವ, ಎಲ್ಲನೇ ಮುಗಿದು ಒಂದು ಜನ ಬಂತು. ಇನ್ನು ಈಗೋ ಆಗೋ ಸೆಕೆಂಡ್ದು ಈಗೋ ಶ್ವಾಸ ಹೊರಗೋಗ್ಯದ, ಒಳಗೆ ಹೋಯ್ತಲ್ಲ ಬರೋ ಪರಮಾತ್ಮ ಭರೋಸೆ ಇಲ್ಲ. ಯಾಗೇನು ರೋಗ ಬರ್ತದೆ ಗೊತ್ತಿಲ್ಲ. ಇದಕ್ಕೆ ಹುಡ್ಸಿದ ಪರಮಾತ್ಮ ಸಾರ್ಥಕ ಮಾಡೋದು ಅಂತ ಇದು ನಮಗೆ ಯಾವಾಗೂ ಖಬರಿಲ್ಲ. ಬಂಗಾರ ಬೆಳ್ಳಿ ಮುತ್ತು ಹವಳ ಇದ್ರೊಳಗೆ ಅದ ಬಳಿಕಂದ್ರೆ ಇದ್ರಾಗ ನಾವು ಯಾವ ಚಿಂತೆ ಮಾಡಿಲ್ಲ. ಉಗಾದಿ 10 ಬರಲಿ, 100 ಬರಲಿ, ಏನು ಫರಕ್ ಅದ? 1000 ಉಗಾದಿ ಬರಲಿ, 1000 ನಿಮ್ಮ ಲಾಖೋ ಆಯುಷ್ಯ ಇರಲಿ ನಿಮಗೆ ಜೀವನದೊಳಗೆ. 100 ಯಾಕೆ 200 ಆಯುಷ್ಯ ಇರಲಿ, ಏನು ಫರಕ್ ಬಿತ್ತು? ಆಯುಷ್ಯ 200 ಆಯುಷ್ಯ ಏನು ಫರಕ್ ಬಿತ್ತು? ಅದೇ ಉಂಡಿದೆ, ಅದೇ ಮಾಡಿದೆ, ಅದೇ ಹೇಳಿದೆ, ಅದೇ ಕತಿ. ಅದೇ ಬಿಟ್ಟು ಏನು ಮಾಡ್ತೀವಿ? ನಮಗೆ ಉಮ್ಮರ್ ಹೆಚ್ಚಂತ ಹೇಳ್ಬೇಕು, ಹೇಳ್ಬೇಕು, ಹೇಳ್ಕೊಂಬದ್ ಬೇಕಾಗಿಲ್ಲ. ಭಾಳ ಉಮ್ಮರಾಗಿತ್ತು, ಭಾಳ ಉಮ್ಮರಾಗಿತ್ತು, ತಲೆ ತೂಗಳ್ಳತ್ತಿತ್ತು, ಹಲ್ಲು ಬಿದ್ದಿದ್ದು ಅಂತ ಹೇಳೋದು ಬೇಕಾಗಿಲ್ಲ.
ಭಾಳ ಮುದುಕಾಗ್ಯಾಳು, ತಲೆ ತುಗಾಡಿತ್ತು, ಹಲ್ಲು ಬಿದ್ದು ಹಲ್ಲು ಬಂದಿದ್ದು, ಬರೀಕ್ ಬರೀಕ್ ಹಲ್ಲಿತ್ತು ಅಂತ ಇದು ಹೇಳೋದು ಬೇಕಾಗಿಲ್ಲ, ನೀ ಹೇಳ್ಕೊಂಡು ಬೇಕಾಗಿಲ್ಲ, ನೀ ಹೇಳೋದು ಬೇಕಾಗಿಲ್ಲ. ಬಟ್ ಆಕಿ ಏಸ್ ದಿವಸ ಇದ್ದಳು, ಏನು ಕಾರ್ಯ ಮಾಡಳು, ಅದು ಬೇಕಾ ನಮ್ಮ ಜೀವನಕ್ಕೆ. ಏಸ್ ದಿನ ಇದ್ದಳು, ಏನು ಕಾರ್ಯ ಮಾಡಳು, ಲೋಕಕ್ಕಾಗಿ ಏನು ಮಾಡಳು, ತನಗಾಗಿ ಮಾಡಳು, ಪರೋಪಕಾರ ಏನು ಮಾಡಳು, ಇದು ಬೇಕಾ ನಮ್ಮ ಜೀವನಕ್ಕೆ. ನಾವು ಅದು ಬಿಟ್ಟಿದ್ದೇವೆ. ನಾವು ಈ ಸೋಸ್ ಬಾಳ್ದ, ನಾ ಆ ಸೋಸ್ ಬಾಳ್ದ, ನಾ ಈತ್ ಬಾಳ್ದ, ನಾ ಆತ ಬಾಳ್ದ. ಬರೀ ಇಚ್ಛೆಗಳು ಹಿಂದೆ ಬೀಳ್ತೇವೆ ನಾವು ಜೀವನಕ್ಕೆ, ಸುವಿಧಾಗಳು ಹಿಂದೆ ಬೀಳ್ತೇವೆ ನಾವು ಜೀವನಕ್ಕೆ. ಇದು ಮಾಡ್ಬೇಕು, ಅದು ಮಾಡ್ಬೇಕು, ಅದು ಮಾಡ್ಕೋಬೇಕು, ಇದು ಮಾಡ್ಕೋಬೇಕು ಅಂದ್ರೆ ಎದು ಮಾಡ್ಕೊಂಡು ನಾವು ಎಲ್ಲಿದ್ದೇವೆ? ಎದು ಮಾಡ್ಕೊಂಡು ನಾವು ಜೀವನದಾಗ ಏನು ಸಾರ್ಥಕ ಅದ? ಎದು ಮಾಡ್ಕೊಂಡು ನಮ್ಮ ಜೀವನ ಎಲ್ಲಿ ತಕ್ಕದ? ಇಂಥ ಮುತ್ತಿನ ಜನ್ಮಕ್ಕೆ ಬಂದೇವಿ. ಇವತ್ತು ಎಮ್ಮೆ, ನಾಯಿ, ಹಂದಿ, ಬಕ್ಕುಳು ನಮ್ಮ ಈಗ ನಮ್ಮ ಕಣ್ಣಿಗೆ ಕಾಣಿಸ್ತಾ ಬಳಿಕಂದ್ರೆ ಇವತ್ತು ಉಗದಿ ಅಂತ ಖುನದ ಅದಕ್ಕೆ, ಹೋಳಿಗೆ ಅಂತ ಖುನದ ಅದಕ್ಕೆ, ಹಾಲಂತ ಖುನದ ಅದಕ್ಕೆ, ತುಪ್ಪ ಅಂತ ಖುನದ. ಇವತ್ತು ಗಂಗಾಳ ನೋಡಿ ಕೈ ತೊಳ್ಕೊಂಡು ಖುನದ, ಅದಕ್ಕೆ ಮುಖಂಡ್ ಖುನದ, ಕುಂತ್ ಖುನದ, ಅದಕ್ಕೆ ಏನು ಖುನದ? ಪ್ರಾಣಿ ಅದ. ಅದನ್ನು ಜೀವಾತ್ಮ, ನಾನು ಜೀವಾತ್ಮ ಅದ. ಅದು ಜೀವ, ನಮ್ಮ ಜೀವ ಬೇರೆ ಇಲ್ಲ, ಒಂದೇ ಜೀವಾತ್ಮ ಅದ. ನಾವು ನಾಳೆ ಸತ್ರ ಅದೇ ಜನ್ಮಕ್ಕೆ ಹೋಯ್ತ, ಎಲ್ಲ ಸತ್ತು ಅದೇ ಜನ್ಮಕ್ಕೆ ಬಂದ್ವಿ, ಅದೇ ಜನ್ಮ ನಾವು ಇದು ಮಾನವ ಬಂದ್ವಿ. ಬಟ್ ಇದು ಜನ್ಮ ಒಂದು ಅರುಳೆ ಜನ್ಮದ, ಒಂದು ತಿಳಿಯುವಂಥ ಜನ್ಮ ಅದ. ಇದನ್ನ ತಿಳ್ಕೊಂಬಂತ ಸಮಯ ಅದ. ಬಟ್ ನಾವು ಬರೇ ದೀಪಾವಳಿ ದಸರಾ ಮಾಡ್ತೇವೆ, ಮಾಡೋದು ಭಾಳ ಚಂದ ಅದ. ನಮ್ಮ ಹಿಂದಕ್ಕೆ ಹಿರಿಗಳೆಲ್ಲ ಇವನ್ ಮಾಡಿಕೆ ಓಕೆ, ಇದು ಹಿಂಗೆ ಮಾಡ್ಬೇಕು, ಅದು ಹಂಗೆ ಮಾಡಿ ಮಾಡಿಕೆ ಅದ ಬಳಿಕ ನಾವು ಸ್ವಲ್ಪ ಚೇಂಜ್ ಆಗಿಲ್ಲ. ಅವ್ರು ಅದು ಮಾಡ್ಯವಲ್ಲ. ನಮ್ಮ ಅಪ್ಪರು, ನಮ್ಮ ಗುರುಗಳು, ಹಿರುಗಳು 1 ರೂಪಾಯಿ ಕಮಸರು, ನಾವು 10 ರೂಪಾಯಿ ಕಮಸರಿ. ಇದೇ ಧರ್ಮದ ಮಾತದ, ಇದೇ ಹುಟ್ಟಿನ ಸಾರ್ಥಕದ. ಯಾಕೆ ಅವ್ರು ಹೋಗಿನಪ್ಪ ನಾವು ಹೋಗ್ಬಾರ್ದು? ನಾವು ಪರೆ ಮಾಡ್ರಿ, ಬೇರೆ ಮಾಡ್ರಿ, ಚೇಂಜ್ ಮಾಡ್ರಿ. ಇದೇ ಜನ್ಮ ಸಾರದ. ಪುಣ್ಯಾತ್ಮಗಳೇ, ಅವಶ್ಯ ಬೇಕಾಗಿಲ್ಲ. ನಾವು ಚಿಂತನೆ ಮಾಡಿ ಜೀವನದೊಳಗೆ ನಾವು ಸುಟ್ಟು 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 ನಡ್ದೇವಿ, ಭಸ್ಮ ಭಸ್ಮ ಮಾಡ್ಲತ್ತೀವಿ. ಯಾವಾಗ ನಾವು ಚಿಂತನೆ ಮಾಡ್ತೀವೋ ಪರಮಾತ್ಮ ಬಲಿಗೆ ಬರ್ತೀವಿ, ಶಾಂತಿ ಬರ್ತದೆ, ತೃಪ್ತಿ ಬರ್ತದೆ, ಮನೋಮಸ್ತಿ ಚಂದ ಇರ್ತದೆ, ಬಲ ಇರ್ತದೆ, ಶಾಂತಿ ಇರ್ತದೆ. ಹರ್ ವಾತಿಲಿ ನಮ್ಗೆ ಜೀವನದೊಳಗೆ ರೋಜ್ ಕಂಟು ನಮ್ಮ ಮನೆಗೆ ಕುಂತು ಯಾವಾಗ ಯಾವಾಗ ಕಷ್ಟ ಬರಲಿ ಸುಖ ಬರಲಿ, ಕಷ್ಟನೂ ಅದೇ ಸುಖನೂ ಒಂದೇ. ಕಷ್ಟ ಸುಖ ಬರ್ತಾ ಇರ್ತದೆ, ದೊಡ್ಡ ಮಾತಿಲ್ಲ. ಇದಕ್ಕೆ ಸಹನ್ ಮಾಡ್ಕೊಂಡು ನಾವು ಜೀವನದಾಗ ಕುಂತು ರೋಜ್ ಕಂಟು ಮನ್ಯಾಗ ಒಂದು 5-10 ಮಿನಿಟ್ ಧ್ಯಾನ ಹಾಕಿ, ನಿಮ್ದು ಗುರುದೀಕ್ಷೆ ಇದ್ರೆ ಆ ಮಂತ್ರ ಜಪ ಮಾಡಿರಿ. ಗುರುದೀಕ್ಷೆ ಆಗಿಲ್ಲ ಅಂದ್ರೆ ಓಂ ನಮಃ ಶಿವಾಯ ನಮಃ ಶಿವಾಯ ಅನ್ರಿ, ಕ್ಲೀಂ ಕೃಷ್ಣಾಯ ವಾಸುದೇವಾಯ ಹರೇ ಪರಮಾತ್ಮನೆ ಕ್ಲೇಶ ನಾಶಾಯ ಗೋವಿಂದಾಯ ನಮಃ ಅನ್ರಿ. ತೊಲ್ ಹೊಡೆದೊಂದು ಕ್ಲೀಂ ಕೃಷ್ಣಾಯ ನಮಃ, ಓಂ ಕ್ಲೀಂ ಕೃಷ್ಣಾಯ ನಮಃ ಮಂತ್ರ ಅನ್ರಿ. ನೀವು ಜೀವನದಾಗ ಯಾನ್ ಮಂತ್ರದ ಮನೋಭಾವದಿಂದ ಇಷ್ಟೇ ಒಂದು ಹೊಸದು ನೆನಪಿಟ್ಕೋರಿ. ಜಗದಾಗ ಯಾರೂ ಇರಲಿ ಎಲ್ಲಿ ಇರಲಿ, ನೀವು ವಿಭೂತಿ ಹಚ್ಕೊ, ಗಂಧ ಹಚ್ಕೊ, ಬಿಡು, ಗುಡಿ ಹೋಗು ಬಿಡು ಬೇಕಂದ್ರೆ ನೀವು ಇದು ಈಗಿನ ಭಾಗದೊಳಗೆ ಇವತ್ತಿನ ಟೈಮ್ದೊಳಗೆ ನಮ್ಗೆ ಎಲ್ಲಿ ಹೋಗೋದಂದ್ರೆ ಸುಳ್ಳು ಮಾತಾಡ್ಲಕ್ಕೆ ಹೋಗ್ಬೇಡ್ರಿ, ಒಮ್ಮೆ ನಿಂದೆ ಆಡ್ಲಕ್ಕೆ ಹೋಗ್ಬೇಡ್ರಿ. ನಿಂದೆ ಆಡೋದು ಬೇಡ, ಒಬ್ರು ಸುಳ್ಳು ಮಾತಾಡೋದು ಬೇಕಾಗಿಲ್ಲ, ಒಬ್ರಿಗೆ ತಿಂಬೋದು ಬೇಕಾಗಿಲ್ಲ. ನನ್ನ ಸಂಸಾರ ಹೆಂಗದು, ಪರ ಸಂಸಾರ ಹೆಂಗೆ ತಿಳ್ಕೊಂಡು ಜೀವನದಾಗ ಇದೊಂದು ಕಾಲಿಗೆ ನಾವು, ಇದೊಂದು ಸೋಚಿಗೆ ನಾವು ಹೊರಗೆ ಕಾಲಿಗೆ ಒಂದು ಜೀವನದಾಗ ಇದೊಂದು ದೊಡ್ಡ ತಪಸ್ಸೆ ತಪ್ಪಲಿದೆ. ಇದಕ್ಕಿಂತಲೂ ಮ್ಯಾಗ ಮತ್ತೆ ಪೈ ತಪಸ್ಸೆ ಏನಿಲ್ಲ. ಇದೊಂದು ತಿಳಿ ನಮ್ಮ ಜೀವನಕ್ಕೆ ಇಷ್ಟೇ. ನಂದು ಹೆಂಗದ, ಅವ್ರದ್ದು ಹಂಗದ. ನಂದು ಹೆಂಗೆ ಸಂಸಾರದ, ಅವ್ರದ್ದು ಹಂಗದ. ನಮ್ಮ ಮನ್ಯಾಗ ತಪ್ಲಿಕ್ಕದ, ಅವ್ರ ಮನ್ಯಾಗ ತಪ್ಲಿಕ್ಕದ. ಇದೊಂದು ತಿಳಿಲಿ. ಇದಕ್ಕಿಂತ ಶ್ರೇಷ್ಠವಾದ ಜನ್ಮ ಮತ್ತೆ ಇಲ್ಲ. ಮಂದಿ ತಿಳ್ಕೊಂಬದಾಕಿಲ್ಲ, ನಾವು ನಾವು ತಿಳ್ಕೊಬೇಕಾಗ್ಯದ. ಮಂದಿ ತಿಳ್ಕೊಂಡು ನಮ್ಮ ಮನೆ ಮೈಲಾರಕ್ಕೆ ಹೋಗೋದು ಬೇಕಾಗಿಲ್ಲ, ನಮ್ಮ ತಿಳ್ಕೊಂಡು ನಾವು ಮನೆ ಇರ್ಬೇಕಾಗ್ಯದ. ಇದೇ ಒಂದು ಸಾಧನ, ಇದೇ ಸಿದ್ಧಿ, ಇದೇ ಪ್ರಾಪ್ತಿ, ಇದೇ ಪರಮ ಪ್ರಾಪ್ತಿ ಉಳಿಲಿ. ಇವತ್ತು ಉಗಾದಿ ಹಬ್ಬ ಉಗಾದಿ ಹಬ್ಬದೊಳಗೆ ಹರ್ ವ್ಯಕ್ತಿ ಪ್ರಾಚೀನ ಕಾಲದಲ್ಲಿ ತನಕ ಅವೆಲ್ಲ ಪಂಚಾಂಗ ನೋಡ್ತಾವೆ. ಇಲ್ಲೇ ನಾವು ಭಾರತ್ ನವ ವರ್ಷ ಅಂತ ಈ ವರ್ಷ ಹೊಸ ವರ್ಷದಾಗ ಹೊಸ ಪಂಚಾಂಗ ಆಯ್ತದ. ಇಂಗ್ಲೀಷ್ ಕ್ಯಾಲೆಂಡರ್ ಇರ್ತಾವೆ, ಜನವರಿ ತಿಂಗ್ಳದಾಗ ಬರ್ತಾವೆ. ಯಾಕಂದ್ರೆ ನಮ್ಮದು ಮಾರ್ಚ್ ತಿಂಗಳದಾಗ ಮೂರನೇ ತಿಂಗಳು ಮುಂದಕ್ಕೆ ಬರ್ತದೆ ನಮ್ಮ ತಿಂಗಳು ವರ್ಷ, ಹೊಸ ವರ್ಷ ಶುರು. ಈಗ ಹರ್ ವ್ಯಕ್ತಿ ಹರ್ ಊರಾಗ ಗುಡ್ಯಾಗ ಕುಂತು ಭವಿಷ್ಯ ತೆಕ್ಕೋತಾವೆ. ಇದು ಭವಿಷ್ಯ ತೆಗಿಲಕ್ಕೆ ಯಾರಿಲ್ಲ, ಯಾಕಂದ್ರೆ ಯೂಟ್ಯೂಬಾಗ ಎಲ್ಲರಿಗೆ ಯೂಟ್ಯೂಬ್ದಾಗ ತೆಕ್ಕೊಂಡು ಮುಗಿತೆಲ್ಲ ಬರ್ತದೆ. ಬಟ್ ಈ ವರ್ಷ ಶನಿ ರಾಜ ಹನ, ಮಂಗಲ ಪ್ರಧಾನ ಹನ, ಭಾಳಷ್ಟು ನಾವೆಲ್ಲ ಭಾಳ ಅಂಜಿರ್ಬೇಕು, ಅಂಜಿರ್ಬೇಕು. ಯಾಕಂತ ಕೇಳಿದ್ರೆ ಶನಿ ಯಾವ ಮೆಹನತಿ ಮಾಡ್ತಾನೋ ಮೆಹನತಿ ಮಾಡೋ ಫಲ ಸಿಗ್ತದೆ. ಮೆಹನತಿ ಮಾಡೋದು ಈ ವರ್ಷ ಹೆಚ್ಚು ಫಲ ಸಿಗಲ್ಲ. ಯಾರು ಗಲತ್ ಮಾಡ್ತೇವೋ, ಯಾರು ಸುಳ್ಳು ಮಾತು ಹೇಳ್ತೇವೋ, ಒಬ್ರು ಮುನಿಸ್ತೇವೋ, ಇವತ್ತು ಶನಿ ಹನ ಯಾರಿಗೆ ಬಿಡ್ಲಾಕ ಸಾಧ್ಯ ಇಲ್ಲ. ಕರೆಕ್ಟ್ ನಾವು ಎಟ್ ಮಾಡ್ತೇವೋ ಅದು ಚಂದ ಇರ್ತದೆ. ನಾವು ಕರೆಕ್ಟ್ ಎಟ್ ಮಾಡಿಲ್ಲ ನಾವು ಅನುಭವಿಸ್ತೇವೆ. ನೆನ್ಪಿಟ್ಕೊರಿ ಹರ್ ವ್ಯಕ್ತಿ. ಮಂಗಲ ಖರಾಬನ, ಹೆಲ್ತ್ ಚಲೋ ಇಟ್ಕೊರಿ, ಶರೀರ ಚಲೋ ಇಟ್ಕೊರಿ, ನೀರು ಕುಡ್ರಿ, ಚಂದ ಟೈಮಿಗೆ ಉಣ್ರಿ, ಟೈಮಿಗೆ ಮಕ್ಕೊರಿ, ಟೈಮಿಗೆ ಏಳ್ರಿ, ಮಸ್ತ್ ಇರ್ರಿ. ಯಾವ ಲಪಡದ ಹೋಗ್ಬೇಡ್ರಿ, ಯಾವ ಲಪಡ ಮಾಡಕ್ಕೆ ಹೋಗ್ಬೇಡ್ರಿ, ಯಾವ ನಿಂದೆ ಆಡ್ಲಕ್ಕೆ ಹೋಗ್ಬೇಡ್ರಿ, ಯಾವ ಪುಕ್ಸಟ್ ತಿನ್ಲಕ್ಕೆ ಹೋಗ್ಬೇಡ್ರಿ. ಮತ್ತು ಮಂಗಲ್ನೂ ಡೇಂಜರ್ ಅಣ್ಣ, ಆನಂತರ ಸೆಕೆಂಡ್ ಶನಿ ಭೀ ಡೇಂಜರ್ ಅಣ್ಣ. ಪುಕ್ಸಟ್ ತಿಂದ್ರೆ ನಾವು ಬಾರಾಂಶ ಹೇಳ್ತಾ, ಯಾರ ಮೇಲೆ ಪುಕ್ಸಟ್ ಉಳ್ಳಾಕ ಹೋಗ್ಬೇಡ್ರಿ ಕೇಳ್ತೆ. ಆಲ ಬಟ್ಟಿಗೆ ಹೋಗಿ ಎಲ್ಲಿ ಉಂಡ್ರೆ ದೋನ್ಶೆ ಕೊಟ್ಟು ಬರ್ರಿ, 100 ಜಾಗದಾಗ ದೋನ್ಶೆ ಕೊಟ್ಟು ಬರ್ಬೇಕು, ತೊಗೊಂಬರ್ಬೇಡ್ರಿ ವರ್ಷ. ಕೇಳ್ತಿಲ್ಲ, ಒಂದು ಮಾತು ಹೇಳ್ತಾ ಗೊತ್ತಾ, ಇವತ್ತು ನಮ್ಮ ಈಗ ಈ ಯೂಟ್ಯೂಬ್ ಮುಖಾಂತರ ಹೇಳ್ಬಾರ್ದು ಭೀ ಹೇಳತ್ತೆ ನಮಗೆ. ನಾ ಯಾಕಂದ್ರೆ ಅದು ಯಾಕೆ ಹೇಳತ್ತೆ ಮಾತನ್ನ ಮಾಡ್ದೆ ಯಾಕೆ ಹೇಳ್ತೇವೆ, ನಿಮ್ಗೆ ಮಜಾ ಕಾಣಿಸ್ತದೆ ಒಂದು. ದುಶ್ಮನ್ ಹೊಡಿಬೇಕಾದ್ರೆ ಮನ್ಯಾಗ ಪನ್ನೀರ್ ಮಾಡ್ಬೇಕಂತ. ದುಶ್ಮನಿ ಬರ್ಬಾದ್ ಮಾಡ್ಬೇಕಂದ್ರೆ ಮನ್ಯಾಗ ಪನ್ನೀರ್ ಮಾಡ್ಬೇಕಂತ. ಈ ಲೋಕದಾಗ ಎಷ್ಟು ಭೀ ಪನ್ನೀರ್ ಮಾಡ್ತಾವ ನೋಡ್ರಿ ಇಲ್ಲ, ದುಶ್ಮನ್ಗಳಿಗೆ ಲಾಸ್ ಮಾಡೋ ಸಲ್ಯಾಕ ಪನ್ನೀರ್ ಮಾಡ್ತಾವೆ. ಅದು ಒಂದು ಅನ್ನ ತಿಂದ್ರೆ ಸಾಕು, ನಮ್ದು ಅದು ಅರ್ಧ ಅವ್ನ ಅರ್ಧ ದುಶ್ಮನ್ ತೆಕ್ಕೊಂತಂತ, ಶರೀರಕ್ಕೆ ಆಟ್ ರೋಗ ಬರ್ತವಂತ. ಕೇಳ್ತಿಲ್ಲ, ನಾವು ಹಿಂಗೆ ಹೊಡಿತೇವು, ಯಾವ್ದೇ ಮನೆ ದಾವತ್ ಇರ್ಬೇಕು, ಹಿಂಗೆ ಹೊಡಿತೇವೆ. ಪನ್ನೀರ್ ಪಲ್ಯ ಅಂದ್ರೆ ಗಂಗಾ ತುಂಬ ಹಾವು ಹೊಡಿತೇವೆ, ಬಾಡ ಡಾಡ ಹೊಡೆದು ಇತ್ತಿನ ಕೈ ಇತ್ತೆ ಬರ್ತದೆ, ಇತ್ತಿನ ಬಾಯಿ ಇತ್ತೆ ಬರ್ತದೆ. ತೇನ್ ದೊಡ್ಡ ನಾಯಿ ಅಪ್ಲೆ ಬಾಯಿ ಸುಟ್ಕೊಂಡ್ ಬರ್ತೇವೆ ಹೊರಗೆ, ಅಡಿ ಹೊಡೆದು. ಒಂದು ಪೈಕಿ ಮಂದಿ ಮನ್ಯಾಗ ಕಾಣ್ತಿಂದ್ರೆ ನಮ್ಗೆ ಎಷ್ಟೋ ಬರ್ಬೋದು ಅಂತ ಹೇಳ್ತಾನೆ ಶಾಸ್ತ್ರದಾಗ. ನಾವು ಭಾಳ ಅಪರೂಪದಿಂದ ಬರ್ತೇವೆ ನಾವು. ಶರ್ಮಿಲ್ಲ, ನಮ್ಮ ನಾಚಿಕೆಲ್ಲ ಜೀವನದ ಮನೆ ತಿಲ್ಲ. ಖಂಡ ಅಂದ್ರೆ ಸಹಿತ ನಾಯಿಕಿನ ಆಚೆ ಹೋಯ್ತೀವಿ. ಪನ್ನೀರ್ ಯಾರು ಇಡ್ಬೇಕಂದ್ರೆ ಅಬ್ಬಾ ಏನು ಬರಿ ಮಾಡ್ಯಾವ್ರಿ. ಈ ಸ್ಪೆಷಲ್ ಪನ್ನೀರ್ ಪಲ್ಯ ಮಾಡಿದ ಮಂದಿ ಬರ್ಬಾರ್ದು ಮನಸ್ಸಲ್ಲಿ, ದುಶ್ಮನ್ ತೆಕ್ಕೊಲಾಕ ಬರ್ಬಾರ್ದು ಮಾಡ್ಲಾಕ ನೆನ್ಪಿಟ್ಕೊರಿ. ಮಂದಿ ಅನ್ನ ತಿನ್ಬೇಡ. ನಮ್ಮ ಹಿರಿಗಳು, ಹಿಂದಕಿನ ಹಿರಿಗಳು ಯಾಕೆ ಹೇಳ್ತಾವೆ, ಇದಕ್ಕೆ ಹೇಳ್ತಾವೆ, ಮಂದಿ ಅನ್ನ ತಿನ್ ಬರಬೇಡ್ರಿ, ಮಂದಿ ಅನ್ನ ತಿನ್ಬೇಡ ಅಂತ ಯಾಕೆ ಹೇಳ್ತಾವೆ, ಇದೇ ಕಾರಣ ಹೇಳ್ತಾವೆ. ಯಾಕೆ ಈ ಕಾಲದಾಗ ಯಾರ ಬಳಿ ಏಟ್ ಗ್ಯಾಪ್ ಪಿಚ್ಚದ ಯಾರಿಗೆ ಗೊತ್ತಿಲ್ಲ. ನಾವು ತಿಳ್ಕೊತೇವೆ ಒಂದದು, ಅದು ಇರ್ತವೆ ಒಂದದು. ಸರಸಪ್ಪಿಲ್ಲ. ಹೋಗೋದು ಬೇಡ ಅಂತಿಲ್ಲ, ಹೋಗ್ಬೇಕಾಗ್ತದೆ, ದಾವತ್ ಮಾಡ್ಲಿಕ್ಕೆ ಖರೆಕದ ಹೋಗಲ್ ನಡೆಯಲು ಬರಲ್ ನಡೆಯಲು ಖರೆಕೆ ಸ್ವಲ್ಪ ಚೇಂಜ್ ಇರ್ರಿ, ಭಾಳ ಚೇಂಜ್ ಇರ್ರಿ. ಅಪರೂಪ ಅಡ್ಗೆ ಉಳ್ಳಾಕ ಹೋಗ್ಬೇಡ್ರಿ ಮಂದಿ ಮನ್ಯಾಗ. ನಮ್ಮ ಮನೆ ನಮ್ಮ ಅವ್ವ ನಂಗೆ ಅಪರೂಪ ಹಾಕಿಲ್ಲ ಅಂದ್ರೆ ಆಕೆ ಹಾಕಕ್ಕೆ ಯಾವಾಗ ಇರ್ತಾಳೆ, ಅವ ಹಾಕೋ ಯಾವಾಗ ಇರ್ತಾನೆ. ನಮ್ಮ ನಮಗೆ ಹಾಕೊಂಡ್ರೆ ನಮ್ಮ ಮಗ್ನಾಗ ಹಾಕೊಂಡು ನಿಮಗೆ ಹಾಕ್ರೆ ಇರ್ತಾವ.
ಇಲ್ಲಿ ಯಾರಿಗಿಲ್ಲ, ಇಲ್ಲಿ ಯಾರಿಗಿಲ್ಲ. ಭಾಳ ಎಚ್ಚರಿಕೆಯಿಂದ, ಭಾಳ ಸುಗಂಧದಿಂದ, ಭಾಳ ಅಪರೂಪದಿಂದ ನಾವು ಜಾಗೃತ ಆಗೋದು. ಇಲ್ಲಿ ಭಾಳ ಮಾತು ಹೇಳೋದು, ಹೇಳೋದು ಮಹಾ ಎಷ್ಟು ಸಮಯ ಇಲ್ಲವು. ಜೀವನ ಭಾಳ ಸುಗಂಧದ. ಎಷ್ಟು ನಾವು ಈ ಸಮಸ್ಯೆಯಿಂದ, ಈ ವಿಷಯದಿಂದ ನಾವು ಏಟ್ ಪಾರ್ ಐತೇವೋ, ಹೊರಗೆ ಬರ್ತೇವೋ, ನಮ್ಮ ಜೀವನ ಅಟ್ ಧನ್ಯ ಆಯ್ತು, ಅಟ್ ಮಸ್ತ್ ಇರ್ತೇವೆ. ಏಟ್ ವಿಷಯದಾಗ ಮುಳುಗ್ತಾ ಇರ್ತೇವೋ, ಜೀವನ ಅಷ್ಟು ಬರ್ಬಾದೈತದ, ಅಟ್ ಹಾಳಾಯ್ತದ, ಅಟ್ ಅಧೋಗತಿ ಪ್ರಾಪ್ತಿ ಆಯ್ತದ, ಅಜ್ಞಾನ ಆಯ್ತದ, ಅಟ್ ದುಃಖ ಪ್ರಾಪ್ತಿ ಆಯ್ತದ. ನಾವು ಎಷ್ಟು ಅನ್ನ ಮನೆ ತಿಂದು ಬರ್ತೇವೆ, ನಮ್ಮ ಜೀವನದಾಗ ಅಟ್ ದುಃಖ ಹೆಚ್ಚಾಯ್ತದ. ನೆನ್ಪಿಡಿ, ಒಂದು ಸ್ವಲ್ಪ ಒಂದು 6 ತಿಂಗಳು ಟೆಸ್ಟ್ ಮಾಡಿ ನೋಡ್ರಿ. ಆ ಮುಂದಿನ ವ್ಯಕ್ತಿ ಅಡುಗೆ ಮಾಡಿದ, ಅವ ಚಲೋ ಅನ್ನದ, ಚಲೋ ಅನ್ನದ, ದೋಂಬರ್ ಮಾಡಿ, ದೋ ನಂಬರ್ ಮಾಡಿಂದ, ಯಾರಿಗೆ ಮುನಿಸಿಂದದ, ಯಾರಿಗೆ ಬಡ್ಡಿ ತಗೊಂಡಿಂದದ, ಬಡ್ಡಿ ಮಾಡಿ ಅವ ಬಡ್ಡಿ ನಡೆಸ್ತಾನ ನೋಡ್ರಿ. ಅವ್ನ ಅನ್ನ ಮನೆ, ಅವನ ಮನೆ ಅನ್ನ ಬೇಡ್ಕೊಂಡು ತಿಂದು ಅವ್ನು ಕೊಟ್ಟರು ಉಣ್ಬೇಡ್ರಿ. ಶಾಸ್ತ್ರ ಹೇಳ್ತದ, ಯಾವ ಮನುಷ್ಯ ಪಾಪಿ ಅನ್ನ ಇತ್ತಂದ್ರೆ ಪಾಪಿ ಪುಣ್ಯಾತ್ಮ ಇದ್ದಂದ್ರೆ ಅವ್ನ ಮನೆ ನೀರು ಬೇಡ್ಕೊಂಡು ಕುಡಿಬೇಕಂತ. ಪುಣ್ಯಾತ್ಮ ಇದ್ದಂದ್ರೆ ಗುಡಿಸು ಮನೆ ಯಾಕಿರಲ್ಲ, ಅವ್ನು ಬೇಡ್ಕೊಂಡ್ ಮನೆ, ಅವ್ನ ಮನೆ ನೀರು ಬೇಡ್ಕೊಂಡು ಕುಡಿಬೇಕಂತ. ಪುಣ್ಯಾತ್ಮ, ಒಂದು ಪಾಪಾತ್ಮ ಇತ್ತಂದ್ರೆ ಅವ್ನ ಮನ್ಯಾಗ ಚಪಾತಿ ಪೂರಿ ಕೊಟ್ಟರು ಉಳ್ಳಾಕ ಹೋಗ್ಬಾರ್ದು. ಅವ್ನ ಅರ್ಧ ಪಾಪ ನಾವು ತೊಗೊಂಡು ಒಂದು ಪೀಕ್ ಉಂಡು ಬಂದ್ರೆ ಮಾತು ಮುಗೀತು ನೋಡ್ರಿ. ಮತ್ತೊಂದು ಹೇಳ್ತಾ ನಿಮ್ಗೆ. ಇದು ಬೇಡ, ಯಾಕಂದ್ರೆ ಇದು ಭಾಳ ಕೈ ಇರ್ತದೆ ಮಾತು. ಇವತ್ತು ನೋಡ್ತೇವೆ ನಾವು ಬಿಚ್ಚೆ ಬೇಡಕ್ಕೆ ಎಲ್ಲಿ ರೋಡಿಗೆ ನೋಡ್ತೇವೆ, ಎಲ್ಲರೂ ಬಿಚ್ಚೆ ಬೇಡ ನೋಡ್ತೇವೆ. ಒಂದೊಂದು ಶಂಬರ್ ಶಂಬರ್ 1000 ರೂಪಾಯಿ ಕಮಸ್ತಾವ್ರು. ಕಮಸ್ತಾವ ಇಲ್ಲ ರೀ? ಕಮಸ್ತಾವ? ಕಮಸ್ತಾವ ಇಲ್ಲ?